ತುಪ್ಪಾ ಅಂದರೆ ಯಾರಿಗಿಷ್ಟ ಇಲ್ಲರಿ? ತುಪ್ಪಾ ಅಂದರೆ ಎಲ್ಲರಿಗೂ ಇಷ್ಟನ. ತುಪ್ಪಾ ಒಂದು ಭೂಲೋಕದ ಅಮೃತ ಇದ್ದಂಗೆ. ಬಟ್ ಅದು ತಿನ್ನೋದು ಸುಲಭ ಆದ್ರೆ ಮಾಡೋದು ಭಾಳ ಕಠಿಣ ಐತಿ. ನಡೀರಿ, ಇವತ್ತು ನಾವು ಯಾವ ರೀತಿ ತುಪ್ಪಾ ಮಾಡ್ತೇವೆ ಮನ್ಯಾಗ ಅನ್ನೋದನ್ನು ನೋಡೋಣ. ಹಾಲು ತಗೋರಿ, ಅದು ಚಲೋ ಗಟ್ಟಿರ್ಬೇಕು ಹಾಲು. ಹಾಲು ತಗೋರಿ, ಅದನ್ನು ಸಣ್ಣ ಉರಿಯೊಳಗೆ ಕಾಸ್ಬೇಕು ನೋಡಿರಿ. ಒಂದು ಎರಡು ಸರ್ತಿ, ಎರಡು ಮೂರು ಸರ್ತಿ ಕಾಸಬೇಕು. ಚಂದ ಕೆನೆ ಬರ್ಬೇಕು ಅದ್ರ ಮ್ಯಾಗ ಕಾಸಬೇಕು ಅಂತ. ಹೆಪ್ಪಂತೂ ಎಲ್ಲರಿಗೂ ಹಚ್ಚೋದು ಗೊತ್ತೈತಿ. ಉಗುರು ಬೆಚ್ಚ ಹಾಲೊಳಗೆ ಸ್ವಲ್ಪ ಹೆಪ್ಪು ಬಿಡ್ತಾರೆ, ಮೊಸರ ಬಿಡ್ತಾರೆ, ಅವಾಗ ಅದು ಮೊಸರು ತಯಾರಾಗ್ತೈತಿ. ಒಂದು ಎರಡು ಮೂರು ದಿನದ್ರೆ ಕೆನೆ ಗೋಳಿ ಮಾಡಿಡಬೇಕು ಮಜ್ಜಿಗೆ ಮಾಡಬೇಕಾದ್ರೆ. ಆಗಿಂದೆಲ್ಲ ಕೆನೆ ತೊಗೊಂಡೆ ನಾವು ಮೊಸರ ತಳಗ ಯೂಸ್ ಮಾಡ್ಕೋಬೋದು. ಕೆನೆ ಕೆನೆ ತೆಗೆದಿಟ್ಟ ನಾಲ್ಕು ಐದು ದಿನರೇ ಕೆನೆ ತೆಗೆದಿಡಬೇಕು. ತುಪ್ಪಾ ತಿಂದ್ರೆ ದಪ್ಪ ಆಗ್ತಾರೋ ಅಂತಾರು, ಏನೂ ಇಲ್ಲ. ತುಪ್ಪಾ ನಾವು ಸರಿಯಾದ ಬಳಕೆ ತಿಂದರೆ ಏನು ದಪ್ಪ ಆಗಂಗಿಲ್ಲ, ಏನಿಲ್ಲ. ತುಪ್ಪಾ ಭಾಳ ಯೂಸ್ಫುಲ್ ಐತಿ ನಮ್ಮ ದೇಹಕ್ಕೆ. ತುಪ್ಪಾ ತಿನ್ನಬೇಕು. ಪ್ರತಿದಿನ ಊಟದ ಜೊತೆ ಒಂದು ಚಮಚ ಆದರೂ ತುಪ್ಪಾ ತಿನ್ನಬೇಕು. ಎಷ್ಟೋ ಜನ ಒಂದು ಲೀಟರ ಎರಡು ಲೀಟರ್ ಹಾಲು ತೊಗೋತಾರ, ಅದ್ರ ಸರಿಯಾಗಿ ಬಳಕೆ ಮಾಡ್ಕೋಂಗಿಲ್ಲ. ಯಾಕಂದ್ರೆ ಒಂದು ಲೀಟರ್ ಹಾಲು ಎರಡು ಲೀಟರ್ ಹಾಲ್ದಾಗೂ ನಾವು ತುಪ್ಪಾ ತುಪ್ಪಾ ತೆಗಿಬೋದು, ಬೆಣ್ಣೆ ಮಾಡ್ಕೋಬೋದು, ಮಜ್ಜಿಗೆ ಮಾಡ್ಕೋಬೋದು, ಮೊಸರು ಮಾಡ್ಕೋಬೋದು. ಹೊರಗಿನ ತುಪ್ಪಾ ತಂದು ತಿನ್ನೋದಕ್ಕಿಂತ ಮನ್ಯಾಗ ಈ ರೀತಿ ಮಾಡ್ದು ಬರ್ರಿ. ಯಾಕಂದ್ರೆ ಈಗ ಹೊರಗೆಲ್ಲ ಕಲಬೆರ್ಕೆ ಇರ್ತೈತಿ, ಅಷ್ಟು ನಮ್ಮ ದೇಹಕ್ಕೆ ಚಲೋ ಅಲ್ಲ. ಈ ರೀತಿ ಮನ್ಯಾಗ ಮಾಡಿರಿ, ನಮ್ಮ ಆರೋಗ್ಯ ನಾವು ಕಾಪಾಡೋಣ. ನನ್ನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗೈತಿ ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.